ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಎನ್ನ ವಿದ್ಯಾಗುರುಗಳನ್ನು, ಜನ್ಮದಾತರನ್ನು, ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ಪ್ರೇಕ್ಷಕ ಮಹಾಶಯರ ಅಂತರಾತ್ಮದಲ್ಲಿರುವ ಚಿಜ್ಜ್ಯೋತಿ ಪರಮಾತ್ಮನಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತಾ, ತಮ್ಮೆಲ್ಲರಿಗೂ ಅಕ್ಷಯ ತೃತೀಯದ ಶುಭಾಶಯಗಳನ್ನು ತಿಳಿಸುತ್ತಾ ಬನ್ನಿ ವಾರ ಭವಿಷ್ಯದ ಒಂದು ವಿಶೇಷತೆಯನ್ನು ನೋಡೋಣ. ಮೊದಲಿಗೆ ಮೇಷರಾಶಿಯತ್ತ ಮತ್ತು ಮೇಷ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ, ಈ ವಾರ ನೀವು ಆರ್ಥಿಕ ಜೀವನದಲ್ಲಿ ಆದಷ್ಟು ಬೆಂಬಲವನ್ನು ಸಹ ಎಲ್ಲರಿಂದಲೂ ಪಡೆಯುತ್ತೀರಿ. ಆದರೆ ಈ ಸಮಯದಲ್ಲಿ ನೀವು ಯಾವುದೇ ಹೂಡಿಕೆ ಮಾಡಬೇಕಾದರೆ ಮೊದಲು ವಾಸ್ತವತೆಯ ನಿರ್ಣಯಗಳನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡರೆ ಉತ್ತಮ. ಇಲ್ಲದಿದ್ದರೆ ನಿಮ್ಮ ಹಣವು ಸಿಲುಕಿಕೊಳ್ಳುವ ಸಾಧ್ಯತೆ ಇದೆ. ಈ ವಾರ ಮನೆ ಕುಟುಂಬದಲ್ಲಿ ಯಾವುದೇ ವಿಧವಾದ ವಿಶೇಷ ವಾದ್ಯಗಳೊಂದಿಗೆ ನಿಮ್ಮ ಮನೆಯ ಸಂತೋಷ ಹೆಚ್ಚಾಗುವುದು. ನೀವು ಆದ್ದರಿಂದ ಯಾರೊಂದಿಗೂ ಯಾವುದೇ ಸಮಸ್ಯೆ ಇದ್ದಲ್ಲಿ ವಿಶೇಷವಾಗಿ ಕುಟುಂಬದವರಿಗೆ ಹಂಚಿಕೊಳ್ಳಿ. ಎಲ್ಲ ವಿಶ್ಲೇಷಣೆಗಳು ದೂರವಾಗುತ್ತವೆ. ಈ ಮೂಲಕ ಎಲ್ಲ ವಿಶೇಷತೆಯನ್ನು ತಾವು ಗಮನ ಹರಿಸಿಕೊಂಡರೆ ತುಂಬ ಉತ್ತಮ. ಇನ್ನು ನಿಮ್ಮ ರಾಶಿಚಕ್ರದ ಚಿಹ್ನೆಯಲ್ಲಿ ಅನೇಕ ಪ್ರಯೋಜನಕಾರಿಯಾದ ಗ್ರಹಗಳ ಉಪಸ್ಥಿತಿಯು ನಿಮ್ಮ ಶತ್ರುಗಳಿಗೆ ಒಳ್ಳೆಯದಲ್ಲ. ಏಕೆಂದರೆ ಈ ಸಮಯದಲ್ಲಿ ಅವರು ಸಕ್ರಿಯರಾಗಿರುತ್ತಾರೆ. ಆದರೆ ಪ್ರತಿ ಹಂತದಲ್ಲೂ ಅವರು ನಿಮ್ಮನ್ನು ಸೋಲಿಸುವ ಮೂಲಕ ಅವರು ಗೆಲ್ಲುವ ಸಾಧ್ಯತೆಯನ್ನು ಹೆಚ್ಚು ಕಾಪಾಡಿಕೊಳ್ಳುತ್ತಾ ಹೋಗುತ್ತಾರೆ. ಈ ರೀತಿ ಮಾಡಲು ಅವರಿಗೆ ಸಾಧ್ಯವಾಗುತ್ತದೆ. ನಿಮ್ಮ ರಾಶಿಚಕ್ರದ ಗ್ರಹ ನಕ್ಷತ್ರಗಳು ಈ ವಾರದ ಅನೇಕ ವಿದ್ಯಾರ್ಥಿಗಳಿಗೆ ಏಕಾಂಗಿತನ ಮತ್ತು ವಿದ್ಯಾರ್ಥಿಗಳಲ್ಲಿ ನವ ಯುವಕ ವಿದ್ಯಾರ್ಥಿಗಳಲ್ಲಿ ಚೈತನ್ಯವನ್ನು ತುಂಬುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ವಿಶೇಷವಾಗಿ ಗಮನ ಹರಿಸಬೇಕಾದರೆ ವಾರ ಪೂರ್ತಿ ತಾವು ಶ್ರೀ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ವಿಶೇಷವಾಗಿ ನೋಡುವುದಾದರೆ ಶಿವನ ದೇವಾಲಯದಲ್ಲಿ ಅಭಿಷೇಕ ಮಾಡುವ ಒಂದು ಸಂದರ್ಭವನ್ನು ತಾವು ಕಣ್ತುಂಬ ತುಂಬಿಕೊಂಡರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಆರಂಭದಲ್ಲಿ ಸರಿಯಾದ ಆರ್ಥಿಕ ಯೋಜನೆಯನ್ನು ತಾವು ರಚಿಸಿಕೊಳ್ಳುತ್ತೀರಿ. ಇದರಲ್ಲಿ ನಿಮ್ಮ ಸಂಗಾತಿಯ ಒಂದು ಬೆಂಬಲ ಸದಾ ಇರುತ್ತದೆ ಹಾಗೂ ಕುಟುಂಬ ಸದಸ್ಯರ ಬೆಂಬಲವೂ ಸಹ ನಿಮಗೆ ಸದಾ ಉಂಟಾಗುತ್ತದೆ. ನಂತರ ನಿಮ್ಮ ಹಣದ ಆದಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತೀರಿ. ಆದರೆ ಅದರಂತೆ ಹೆಚ್ಚು ಖರ್ಚು ಸಹ ತಾವು ಮಾಡುತ್ತೀರಿ. ಇಂದ ಚಂದ್ರನಿರುವ ರಾಶಿಗೆ ಸಂಬಂಧಿಸಿದಂತೆ ಶನಿಯು ಹನ್ನೊಂದನೇ ಮನೆಯಲ್ಲಿರುವುದರಿಂದ ಸಂಬಂಧಿಕರಿಗೆ ಒಂದು ಸಣ್ಣ ಭೇಟಿಯನ್ನು ತಾವು ಕೊಡುತ್ತೀರಿ. ಆದರೂ ನಿಮ್ಮ ಒತ್ತಡದ ಜೀವನದಲ್ಲಿ ಸ್ವಲ್ಪ ಆರಾಮ ಮತ್ತು ವಿಶ್ರಾಂತಿಯನ್ನು ತಾವು ಪಡೆದುಕೊಂಡು ಸಾಬೀತು ಮಾಡಿಕೊಳ್ಳುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಕುಟುಂಬಕ್ಕೆ ಸಾಮ ಸಾಕಷ್ಟು ಸಮಯವನ್ನು ನೀಡಲು ನೀವು ಪ್ರಯತ್ನಿಸುತ್ತೀರಿ. ಅದರ ಬಗ್ಗೆ ಕಾಳಜಿಯನ್ನು ಸಹ ವಹಿಸುತ್ತೀರಿ.
ಅವರು ಎಂದು ವಿಶೇಷವಾಗಿ ನಿಮ್ಮನ್ನು ಗೌರವದಿಂದ ಕಾಣುತ್ತಾರೆ. ಕುಟುಂಬದಲ್ಲಿ ಉತ್ತಮ ಸಮಯವನ್ನು ತಾವು ಈ ವಾರ ಪೂರ್ತಿ ಕಳೆಯುತ್ತೀರಿ. ಈ ವಾರ ವ್ಯಾಪಾರಸ್ಥರು ತಮ್ಮ ವ್ಯಾಪಾರಕ್ಕೆ ಸಂಬಂಧಿಸಿದ ಯಾವುದೇ ವಿಷಯವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಲು ತಪ್ಪಿಸಿಕೊಂಡರೆ ತುಂಬ ಉತ್ತಮ. ಇಲ್ಲದಿದ್ದರೆ ಕಷ್ಟಕ್ಕೆ ಸಿಲುಕಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಏಕೆಂದರೆ ತಮ್ಮ ಯೋಜನೆಯನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವುದು ಕೆಲವೊಮ್ಮೆ ನಿಮ್ಮನ್ನು ದೊಡ್ಡ ಸಮಸ್ಯೆಯಲ್ಲಿ ಅವರೇ ಸಿಲುಕಿಸಿ ನಿಮ್ಮನ್ನು ನಗಪಾಟಲಿಗೆ ಮಾಡುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ತಾವು ವಾರ ಪೂರ್ತಿ ಹಯಗ್ರೀವ ಸ್ವಾಮಿಯ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಅನುಕೂಲವಾಗುವ ಸಾಧ್ಯತೆಯನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ ಈ ವಾರದ ಮನೆಯ ಸದಸ್ಯರ ಸಲಹೆಯು ನಿಮಗೆ ತುಂಬ ಉತ್ತಮವಾಗಿ ಪ್ರಯೋಜನಕಾರಿಯಾದ ಹೆಚ್ಚುವರಿ ಕೆಲಸವನ್ನು ಸಹ ತಂದುಕೊಡುತ್ತಾ ಆನಂದವನ್ನು ಸಹ ಉಂಟು ಮಾಡುತ್ತದೆ. ಹಣವನ್ನು ಸಂಪಾದಿಸಲು ಸಹ ವಿಶೇಷವಾದ ಸಹಾಯವು ನಿಮ್ಮ ಕುಟುಂಬದಿಂದಲೇ ದೊರೆಯುತ್ತದೆ. ಅದು ನಿಮಗೆ ಸಂತೋಷವನ್ನು ಸಹ ವಾರಪೂರ್ತಿ ಸಂತೋಷವನ್ನು ನೀಡುತ್ತದೆ. ಇದರೊಂದಿಗೆ ನೀವು ಮನೆಯ ಸದಸ್ಯರೊಂದಿಗೆ ಬಹಿರಂಗವಾಗಿ ಖರ್ಚು ಮಾಡುವುದನ್ನು ತಪ್ಪಿಸಿಕೊಂಡರೆ ತುಂಬ ಉತ್ತಮ ಸಹ ಎಂದು ತೋರಿಸಲಾಗುತ್ತದೆ. ಈ ವಾರ ನೀವು ಎಲ್ಲ ಸಮಸ್ಯೆಗಳನ್ನು ಬಿಟ್ಟು ನಿಮ್ಮ ಬಾಲ್ಯಕಾಲದಲ್ಲಿ ಆಡುತ್ತಿದ್ದ ಕೆಲಸಗಳನ್ನು ಮಾಡುತ್ತೀರಿ, ಇಷ್ಟಪಡುತ್ತೀರಿ. ಆದರೂ ಸಹ ಬಾಲ್ಯ ಸ್ನೇಹಿತರೊಂದಿಗೆ ಸಂತೋಷದಿಂದ ವಾರಪೂರ್ತಿ ಕಳೆಯಲು ತುಂಬ ಅನುಕೂಲವಾಗುತ್ತದೆ. ಎಲ್ಲ ಕೆಲಸಗಳನ್ನು ತಾವು ಆನಂದದಿಂದ ಪೂರೈಸುತ್ತೀರಿ. ಈ ಕೃತಿಗಳು ನಿಮ್ಮ ಕೆಲವು ರಹಸ್ಯ ಕಲೆಗಳಾದ ನೃತ್ಯ, ಹಾಡು, ಚಿತ್ರಕಲೆ ಇತ್ಯಾದಿಗಳಿಗೆ ಸಂಬಂಧಿಸಿರಬಹುದು. ಆದಾಗ್ಯೂ ನೀವು ನಿಮ್ಮ ವೃತ್ತಿ ಮತ್ತು ಅದರ ಗುರಿಗಳನ್ನು ಸಹ ಗೆಳೆಯರೊಂದಿಗೆ ಹಂಚಿಕೊಳ್ಳುತ್ತೀರಿ. ಸಹ ಎಲ್ಲರೊಂದಿಗೂ ನೆನಪಿನಲ್ಲಿಟ್ಟುಕೊಳ್ಳುವಂಥ ಕಾರ್ಯಗಳನ್ನು ತಾವು ಎಲ್ಲರೊಂದಿಗೂ ಮಾಡುತ್ತೀರಿ. ಈ ವಾರ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಹಿಂದಿನ ಕಠಿಣ ಪರಿಶ್ರಮದಿಂದಾಗಿ ನೀವು ಉತ್ತಮ ಫಲಿತಾಂಶಗಳನ್ನೇನು ಪಡೆದಿದ್ದೀರಲ್ಲ, ಅದು ಯಶಸ್ವಿಯನ್ನು ತಂದುಕೊಡುತ್ತದೆ. ನೀವು ಉನ್ನತ ಶಿಕ್ಷಣ ಪಡೆಯುವ ಬಗ್ಗೆ ಯೋಚಿಸುತ್ತಿದ್ದರೆ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಗುತ್ತದೆ. ಈ ಸಮಯ ಅದಕ್ಕಾಗಿ ತುಂಬ ಒಳ್ಳೆಯದೆಂದೇ ತಾವು ಭಾವಿಸಿ ಹೆಚ್ಚಿನ ಪರಿಶ್ರಮವನ್ನು ಪಟ್ಟರೆ ತುಂಬ ಮುಂದಿನ ಜೀವನದಲ್ಲಿ ಸುಖವನ್ನು ಹೆಚ್ಚಿನ ಅನುಭವಿಸುತ್ತೀರಿ. ಆದರೂ ವಾರ ಪೂರ್ತಿ ತಾವುಗಳು ಕನಕಧಾರಾ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಒಳ್ಳೆಯದನ್ನೇ ತಂದುಕೊಡುತ್ತದೆ. ಇನ್ನು ಕರ್ಕಾಟಕ ಲಗ್ನ ಮತ್ತು ಕರ್ಕಾಟಕ ರಾಶಿಯತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮ್ಮ ಸ್ನೇಹಿತರು ಮತ್ತು ಆಪ್ತರೊಂದಿಗೆ ಉತ್ತಮ ಸಮಯವನ್ನು ತಾವು ಕಳೆಯಲು ನಿಮಗೆ ಸಾಧ್ಯವಾಗುತ್ತದೆ. ಈ ಸಮಯದಲ್ಲಿ ನೀವು ಅವರೊಂದಿಗೆ ಸುಂದರವಾದ ಪ್ರವಾಸವನ್ನು ಸಹ ಪಿಕ್ನಿಕ್ಕಿಗೆ ಹೋಗಲು ಯೋಚಿಸಲು ಆಲೋಚಿಸುತ್ತೀರಿ, ಅದು ಒಳ್ಳೆಯದೇ ಆಗುತ್ತದೆ. ಆದರೆ ಚಾಲನೆ ಮಾಡುವಾಗ, ಪಿಕ್ನಿಕ್ಕಿಗೆ ಹೋಗುವಾಗ ತುಂಬ ಕಷ್ಟಕರವಾದ ಸಮಯಗಳನ್ನು ತಾವು ಎದುರಿಸಬೇಕಾಗುತ್ತದೆ. ಎಚ್ಚರದಿಂದ ಹೋಗಿ ಬಂದರೆ ಅಥವಾ ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋದರೆ ತುಂಬ ಒಳಿತಾಗುವ ಸಾಧ್ಯತೆ ಇದೆ. ಇಲ್ಲದಿದ್ದರೆ ತೊಂದರೆಯನ್ನು ಅನುಭವಿಸುವ ಸಾಧ್ಯತೆಯೂ ಸಹ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ರಾಶಿಚಕ್ರದ ಚಿಹ್ನೆಯಲ್ಲಿ ಗರಿಷ್ಠ ಗ್ರಹಗಳ ಸ್ಥಾನವು ಅವಧಿಯಲ್ಲಿ ನಿಮ್ಮನ್ನು ಕೆಲವರು ವರ್ಗಾವಣೆ ಅಥವಾ ಉದ್ಯೋಗದಲ್ಲಿ ಉತ್ತಮ ಬದಲಾವಣೆಗಳನ್ನು ಪಡೆಯುವ ಸಾಧ್ಯತೆ ಇದೆ ಎಂದು ಸೂಚಿಸುತ್ತದೆ. ಚಂದ್ರನ ಇರುವ ರಾಶಿಯಿಂದ ಸಂಬಂಧಿಸಿದಂತೆ ಶನಿ ಎಂಟನೇ ಮನೆಯಲ್ಲಿರುವುದರಿಂದ ನಿಮ್ಮ ನೀವು ಮೊದಲಿನಿಂದಲೂ ನಿಮ್ಮ ಮೇಲಾಧಿಕಾರಿಗಳೊಂದಿಗೆ ನಿಮ್ಮ ಸಂಬಂಧವನ್ನು ಸುಧಾರಿಸುವ ಕೆಲಸವನ್ನು ತಾವು ಮಾಡಿಕೊಂಡೇ ಬಂದಿರುತ್ತೀರಿ. ಈ ವಾರ ಕುಟುಂಬದಲ್ಲಿ ಅತಿಥಿಗಳು ಹಠಾತ್ತಾಗಿ ಆಗಮನವಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಿದ್ಯಾರ್ಥಿಗಳಿಗೆ ಎಲ್ಲ ವಿಷಯಗಳಲ್ಲೂ ಸಂತೋಷವನ್ನು ತಂದುಕೊಟ್ಟು ವಿಶೇಷವಾದ ಸ್ಥಾನಮಾನವನ್ನು ತಾವು ಪಡೆದುಕೊಂಡು ಓದಿದ ಒಂದು ನೆನಪು ಸದಾ ನಿಮ್ಮನ್ನು ಸುಖವಾಗಿಡುವಂತೆ ಮಾಡುತ್ತದೆ. ಆದರೂ ವಾರ ಪೂರ್ತಿ ಎಲ್ಲರೂ ವಿಷ್ಣು ಸಹಸ್ರ ನಾಮ ಸ್ತೋತ್ರವನ್ನಾಗಲಿ ಅಥವಾ ವಿಷ್ಣು ಪಂಜರ ಸ್ತೋತ್ರವನ್ನು ಸಹ ಪಠನೆ ಮಾಡುವುದರಿಂದ ತುಂಬ ಅನುಕೂಲಕರವಾದ ಒಂದು ಸಾಧ್ಯತೆಗಳನ್ನು ಹೆಚ್ಚಾಗಿ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡಬೇಕಾದರೆ ನೀವು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದರೆ ತುಂಬ ಉತ್ತಮ. ಈ ವಾರ ನೀವು ಹೆಚ್ಚುವರಿ ಹಣವನ್ನು ಸಹ ಗಳಿಸುವ ಸಾಧ್ಯತೆ ನಿಮಗೆ ಕೂಡಿ ಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ನೀವು ಸರಿಯಾದ ತಂತ್ರಗಳನ್ನು ರೂಪಿಸಬೇಕು. ಒಳ್ಳೆಯ ಆತ್ಮೀಯರೊಂದಿಗೆ ಸಲಹೆಯನ್ನು ಪಡೆದುಕೊಳ್ಳಬೇಕು. ನಿಮ್ಮ ಬಾಸನೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಟುಕೊಂಡರೆ ತುಂಬ ಅನುಕೂಲವಾಗುವ ಸಾಧ್ಯತೆ ನಿಮಗೆ ಒದಗಿ ಬರುವುದಿದೆ ಮತ್ತು ಅದಕ್ಕೆ ಅನುಗುಣವಾಗಿ ತಾವುಗಳು ಸಹ ವಿಶೇಷವಾಗಿ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ನೆಮ್ಮದಿಯಿಂದ ತುಂಬಿರುವ ಮತ್ತು ಶಾಂತವಾದ ವಾತಾವರಣವನ್ನು ಆನಂದಿಸುತ್ತೀರಿ ವಾರ ಪೂರ್ತಿ. ಜನರು ನಿಮ್ಮೊಂದಿಗೆ ಸಮಸ್ಯೆಗಳೊಂದಿಗೆ ಬಂದರೆ ಅವರನ್ನು ನಿರ್ಲಕ್ಷಿಸಿ ಮತ್ತು ನಿಮ್ಮ ಮನಸ್ಸಿನ ಶಾಂತಿಯನ್ನು ಭಂಗಗೊಳಿಸಲು ಅವರನ್ನು ಬಿಡಬೇಡಿ. ಸಾಧ್ಯವಾದರೆ ಮನೆಯಲ್ಲಿದ್ದಾಗ ನಿಮ್ಮ ಫೋನ್ ಆಫ್ ಮಾಡಿ. ದಿನಕ್ಕೆ ಎರಡು ತಾಸಾದರೂ ಫೋನ್ ಆಫ್ ಮಾಡಿ. ನಿಮ್ಮ ವಾರ ನಿಮ್ಮ ಮೇಲೆ ಇಡೀ ವಾರ ನಿಮ್ಮ ಮೇಲೆ ಒಂದಕ್ಕಿಂತ ಒಂದು ಹೆಚ್ಚು ಕಾರ್ಯಗಳ ಜವಾಬ್ದಾರಿಗಳು ಬಂದು ಟೆನ್ಷನ್ನಿಗೆ ಈಡು ಮಾಡುವ ಸಾಧ್ಯತೆ ಇರುವುದರಿಂದ ಸ್ವಲ್ಪ ತಾಳ್ಮೆಯನ್ನು ತೆಗೆದುಕೊಂಡು ಉತ್ತಮವಾದ ಸಮಾಧಾನದಿಂದ ಅನುಕೂಲಕರವಾದ ಒಂದು ವಾತಾವರಣವನ್ನು ನೀವೇ ಸೃಷ್ಟಿಸಿಕೊಳ್ಳಬೇಕಾಗಿರುವುದರಿಂದ ಉತ್ತಮ ಚಾಲನೆಯೊಂದಿಗೆ ಮುಂದುವರಿಯಿರಿ ಪ್ರತಿನಿತ್ಯ. ನೀವು ಈ ಕಾರಣದಿಂದಾಗಿ ನಿಮ್ಮ ಮಾನಸಿಕ ಒತ್ತಡವೂ ಸಹ ಹೆಚ್ಚಾಗಲಿದೆ. ಎಲ್ಲ ಕಾರ್ಯಗಳನ್ನು ಸಹ ಹಾಗೆಯೇ ಸಮಯಕ್ಕೆ ತಕ್ಕಂತೆ ಯಾವುದೇ ಕಾರ್ಯಗಳನ್ನು ಪೂರ್ಣಗೊಳಿಸಲು ತಾವು ವಿಫಲವಾಗುವ ಸಾಧ್ಯತೆಯೂ ಸಹ ಹೆಚ್ಚಾಗಿರುವುದರಿಂದ ಹೆಚ್ಚಿನ ಗಮನವನ್ನು ನಿಮ್ಮ ಕಾರ್ಯಕ್ಷೇತ್ರದ ಕಡೆ ಗಮನವನ್ನು ಹರಿಸಿ ಇತರರೊಂದಿಗೆ ಮಾತನಾಡುವಾಗ ಮಾತಿನ ಮೇಲೆ ಹಿಡಿತವಿದ್ದರಂತೂ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹನುಮಾನ್ ಚಾಲೀಸವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ತುಂಬ ಅನುಕೂಲಕರವಾದ ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಪ್ರ ಪ್ರಾರ್ಥನೆ ಮಾಡಿ ಪ್ರತಿನಿತ್ಯ ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸೌಭಾಗ್ಯವನ್ನುಂಟು ಮಾಡುತ್ತದೆ. ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವ ಮೂಲಕ ನೀವು ಹಣವನ್ನು ವಿಶೇಷವಾಗಿ ಪಡೆಯುವ ಸಾಧ್ಯತೆ ಇದೆ. ಪಡೆಯಲು ಬಯಸಿದರೆ ಅದು ನಿಮಗೆ ಅನುಕೂಲವಾಗಿ ಒದಗಿ ಬರುತ್ತದೆ. ನಿಮಗಾಗಿ ಯಶಸ್ಸಿನ ಮಂತ್ರವೆಂದರೆ ನಿಮ್ಮ ಹಣವನ್ನು ನಿಮಗಿಂತ ಹೆಚ್ಚು ಅನುಭವ ಹೊಂದಿರುವ ಜನರ ಸಲಹೆ ಮೇರೆಗೆ ಮಾತ್ರ ಯಾವುದಾದರೂ ಹೂಡಿಕೆ ಮಾಡುವುದಿದ್ದರೆ ಅವರನ್ನು ಕಂಡುಕೊಂಡು ಅವರ ಮಾರ್ಗದರ್ಶನದಂತೆ ಹೂಡಿಕೆ ಮಾಡಿದರೆ ದ್ವಿಗುಣ ಲಾಭವನ್ನು ಪಡೆಯುವ ಸಾಧ್ಯತೆ ನಿಮಗೆ ಒದಗಿ ಬರಲಿದೆ. ಆಗ ಮಾತ್ರ ನಿಮ್ಮ ಹಣವನ್ನು ಸುರಕ್ಷಿತವಾಗಿಡಿಸಿಕೊಂಡು ಹಣ ಗಳಿಸಲು ಅಥವಾ ಲಾಭ ಗಳಿಸಲು ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಎಲ್ಲ ವಿಷಯಗಳು ಸಹ ನಿಮಗೆ ಸಾಧ್ಯವಾಗುತ್ತದೆ. ವಾರ ಮನೆಯಲ್ಲಿ ಸಣ್ಣ ಅತಿಥಿಯ ಆಗಮನ ಒಳ್ಳೆಯ ಸುದ್ದಿಯನ್ನು ತಂದುಕೊಡುವುದಿದೆ. ಕುಟುಂಬದಲ್ಲಿ ಸಂಪೂರ್ಣ ಸಂತೋಷ ಮತ್ತು ಶಾಂತಿಯ ವಾತಾವರಣವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ತಾವು ಖಚಿತಪಡಿಸಿಕೊಳ್ಳಲು ಈ ವಾರ ಸೆಣಸಾಟವನ್ನು ದೂರ ಮಾಡುತ್ತೀರಿ. ಆದರೂ ಕುಟುಂಬದ ಸದಸ್ಯರ ಸಹೋದರತ್ವವನ್ನು ತಾವು ಈ ವಾರದಲ್ಲಿ ಹೆಚ್ಚಿಸಿಕೊಳ್ಳುತ್ತೀರಿ. ಎಲ್ಲ ಅಣ್ಣ ತಮ್ಮಂದಿರಿಂದ ಒಳ್ಳೆಯ ಆಶೀರ್ವಾದವನ್ನು, ಪ್ರೀತಿ ವಾತ್ಸಲ್ಯವನ್ನು ಸಹ ತಾವು ಗಳಿಸುತ್ತೀರಿ. ಅಕ್ಕನವರಿಂದ ಮತ್ತು ಅಣ್ಣ ತಮ್ಮಂದಿರಿಂದ ಒಳ್ಳೆಯ ಮಾತುಗಾರಿಕೆಯನ್ನು ತಾವು ಆಲಿಸುತ್ತೀರಿ. ಆದರೂ ಆದ್ದರಿಂದ ವಾರದ ಅಂತ್ಯದಲ್ಲಿ ಕುಟುಂಬದವರೊಂದಿಗೆ ಸಂತೋಷವನ್ನು ಸಹ ಆಚರಿಸುವ ಸಾಧ್ಯತೆ ನಿಮಗೆ ಇರಿದೆ. ಪಿಕ್ನಿಕ್ಗೆ ಹೋಗಲು ಯೋಚಿಸಿದ್ದರೆ ಈ ವಾರ ನಿಮ್ಮ ಅಧಿಕಾರಿಯ ಮತ್ತು ಹಿರಿಯ ಬಾಸ್ನೊಂದಿಗೆ ಪರ್ಮಿಷನ್ ತೆಗೆದುಕೊಂಡು ಹೋದರೆ ತುಂಬ ಉತ್ತಮ. ಆದರೂ ಯಾರೂ ಪರ್ಮಿಷನ್ ಕೊಡದಿದ್ದಾಗ ಕೋಪದಿಂದ ಪಿಕ್ನಿಕ್ಗೆ ಹೋಗುವುದನ್ನು ನಿಲ್ಲಿಸಿ. ತುಂಬ ಇದರಿಂದಾಗಿ ತುಂಬ ತಾವು ಬೆಲೆ ತೆತ್ತಬೇಕಾಗುತ್ತದೆ. ಎಚ್ಚರದಿಂದ ಹೋದರೆ ತುಂಬ ಉತ್ತಮ. ಆದರೂ ಸಹ ಪ್ರತಿಯೊಂದು ಕೆಲಸದಲ್ಲೂ ಸಹ ನಿಮ್ಮ ಕೊರತೆಯನ್ನು ಹುಡುಕಿ ನಿಮ್ಮನ್ನು ತಪ್ಪಿನಿಂದ ಗುರಿ ಮಾಡುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರಕ್ಕಾಗಿ ನವಗ್ರಹ ಸ್ತೋತ್ರವನ್ನು ವಾರ ಪೂರ್ತಿ ಪಠಣೆ ಮಾಡುವುದರಿಂದಾಗಲಿ ಅಥವಾ ಕೇಳುವುದರಿಂದಾಗಲಿ ತುಂಬ ಅನುಕೂಲತೆಯನ್ನೇ ತಾವು ಗಳಿಸಿಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವ್ಯಾಪಾರಸ್ಥರು ಈ ವಾರ ಉತ್ತಮ ಫಲಿತಾಂಶಗಳನ್ನು ಸಹ ತಾವು ಪಡೆಯುತ್ತೀರಿ. ವಿಶೇಷವಾಗಿ ವ್ಯಾಪಾರಕ್ಕೆ ಸಂಬಂಧಿಸಿದ ಜನರು ಯಾವುದೇ ದೊಡ್ಡ ದೊಡ್ಡ ವ್ಯವಹಾರವನ್ನು ಯಶಸ್ಸಿನಿಂದ ಲಾಭವನ್ನು ಸಹ ಸಂಪೂರ್ಣವಾಗಿ ಪಡೆಯುವ ಸಾಧ್ಯತೆ ಇದೆ. ಹೇಗಾದರೂ ನೀವು ಎಷ್ಟು ವೇಗವಾಗಿ ಹಣವನ್ನು ಸಂಪಾದಿಸುತ್ತೀರೋ ಅಷ್ಟೇ ವೇಗದೊಂದಿಗೆ ಹಣವು ಸಹ ನಿಮ್ಮ ಮುಷ್ಟಿಯಿಂದ ಸುಲಭವಾಗಿ ಜಾರುವ ಸಾಧ್ಯತೆ ಇರುವುದರಿಂದ ಹಿರಿಯರ ಮಾರ್ಗದರ್ಶನ ಅತ್ಯವಶ್ಯಕ. ನಿಮ್ಮ ರಾಶಿಯಲ್ಲಿ ಉತ್ತಮ ನಕ್ಷತ್ರಗಳು ಮತ್ತು ಈ ವಾರ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ನೀಡಲು ಬಿಡುವುದಿಲ್ಲ. ದೂರದ ಸಂಬಂಧಿಕರ ಕರೆ ಅಥವಾ ಸಾಮಾಜಿಕ ಮಾಧ್ಯಮದ ಮೂಲಕ ನೀವು ಯಾವುದೇ ದುಃಖಕರ ಸುದ್ದಿಯನ್ನು ಸಹ ಪಡೆಯುವ ಸಾಧ್ಯತೆ ಇದೆ. ಸಮಾಲೋಚಿಸಿ ಆನಂದದಿಂದ ಆ ಕರೆಯನ್ನು ಸ್ವೀಕರಿಸಿ ಉತ್ತಮವಾದ ಮಾತುಗಾರಿಕೆಯಿಂದ ಎದೆಗಾರಿಕೆಯಿಂದ ಅದನ್ನು ಪ್ರತಿರೋಧಿಸಿ ಆಲಿಸಿ ನಂತರ ಒಳ್ಳೆಯ ವಿಚಾರ ಮತ್ತು ಒಳ್ಳೆಯ ನಿರ್ಧಾರಗಳನ್ನು ಗುರು ಹಿರಿಯರ ಸಮಕ್ಷದಲ್ಲಿ ತೆಗೆದುಕೊಳ್ಳುವುದರಿಂದ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ವ್ಯವಹಾರಕ್ಕೆ ಸಂಬಂಧಿಸಿದ ನಿಮ್ಮ ರಾಶಿಚಕ್ರದ ಜನರಿಗೆ ಗ್ರಹಗಳ ಅಸ್ಥಿರ ಸ್ಥಾನದಿಂದಾಗಿ ಈ ವಾರ ವೃತ್ತಿ ಜೀವನದಲ್ಲಿ ಪ್ರಚಾರಕ್ಕಾಗಿ ಅನೇಕ ಶುಭ ಅವಕಾಶಗಳನ್ನು ಸಹ ಪಡೆಯುವ ಸಾಧ್ಯತೆಗಳಿವೆ. ಆದರೂ ಸಹ ತಾವುಗಳು ವಾರಪೂರ್ತಿ ಯಾವುದೇ ಕಾರಣಕ್ಕೆ ಹೆದರುವ ಸಾಧ್ಯತೆ ಬೇಡವೇ ಬೇಡ. ಆದರೂ ವಾರಪೂರ್ತಿ ತಾವು ದೇವಿ ಖಡ್ಗಮಾಲ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದಾಗಲಿ ಅಥವಾ ಕೇಳುವುದರಿಂದಾಗಲಿ ತಾವು ಉತ್ತಮ ಫಲಿತಾಂಶಗಳನ್ನೇ ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಎರಡು ಸಂಪೂರ್ಣ ಶುಭ ಸಂಖ್ಯೆ ಇದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ.
ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನ ಹರಿಸುವುದಾದರೆ, ಹಣಕಾಸಿನ ವಿಷಯದಲ್ಲಿ ಈ ವಾರ ನಿಮ್ಮೊಂದಿಗೆ ಈ ರೀತಿಯ ಏನಾದರೂ ಸಂಭವಿಸುವ ಒಂದು ಸಾಧ್ಯತೆ, ಕಹಿ ಘಟನೆಯನ್ನು ಅನುಭವಿಸುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಮಾತಿನ ಮೇಲೆ ಹಿಡಿತ ಇತ್ತು ಇರರು ಇತರರೊಂದಿಗೆ ವರ್ಗಾವಣೆ ಮಾಡುವುದಾಗಲಿ, ಮಾತಿನ ಮೇಲೆ ವಿಶೇಷವಾದ ಗಮನವನ್ನು ಹರಿಸಿ ಇತರರೊಂದಿಗೆ ವಾಕ್ಚಾತುರ್ಯದಲ್ಲಿ ಅಡಚಣೆಗಳುಂಟಾಗಿ ತೊಂದರೆಗುಂಟಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುನ್ನಡೆಸಿರಿ, ತುಂಬ ಉತ್ತಮ. ಆದರೂ ಸಹ ಯಾವುದನ್ನಾದರೂ ಅಥವಾ ಯಾವುದೇ ನಿರ್ದಿಷ್ಟ ವ್ಯಕ್ತಿಯನ್ನು ಕುರುಡವಾಗಿ ನಂಬುವುದನ್ನು ತಪ್ಪಿಸಿಕೊಳ್ಳಿ. ತುಂಬ ಉತ್ತಮ ಒಂದು ಸಮಾಚಾರದ ಕಡೆ ನಿಮ್ಮ ಗಮನವಿರಲಿ. ಈ ವಾರ ನಿಮ್ಮ ಆರ್ಥಿಕ ಜೀವನದಲ್ಲಿ ನಡೆಯುತ್ತಿರುವ ಬಿಕ್ಕಟ್ಟು ಕುಟುಂಬದಲ್ಲಿ ನಿಮ್ಮನ್ನು ಮುಜುಗರಕ್ಕೀಡಾಗ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಏಕೆಂದರೆ ಮನೆಯ ಸದಸ್ಯರೊಬ್ಬರು ನಿಮ್ಮಿಂದ ಕೆಲವು ವಸ್ತು ಅಥವಾ ಹಣಕ್ಕೆ ಬೇಡಿಕೆ ಇಡುವ ಸಾಧ್ಯತೆ ಇದೆ. ಅದನ್ನು ಪೂರೈಸುವಲ್ಲಿ ನೀವು ವಿಫಲರಾಗಿರುತ್ತೀರಿ. ಆದರೂ ಚಂದ್ರನಿರುವ ರಾಶಿಗೆ ಸಂಬಂಧಿಸಿದಂತೆ ಗುರುವು ಏಳನೇ ಮನೆಯಲ್ಲಿರುವುದರಿಂದ ಈ ವಾರ ಕೆಲವು ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿಗಳು ಮತ್ತು ಆಧೀನ ಅಧಿಕಾರಿಗಳೊಂದಿಗಿನ ಸಂಬಂಧವು ನಿಮ್ಮ ಹಿಂದಿನ ಎಲ್ಲ ವಿವಾದಗಳನ್ನು ನಿವಾರಿಸುವ ಮೂಲಕ ಅವರೊಂದಿಗೆ ಉತ್ತಮ ಫಲಿತಾಂಶಗಳು ಈ ವಾರ ಸಾಧ್ಯವಾಗುವ ಒಂದು ಅನುಕೂಲ ನಿಮಗೆ ಒದಗಿ ಬರುವುದಿದೆ. ಅದರಿಂದಾಗಿ ನಿಮ್ಮ ವ್ಯಕ್ತಿತ್ವವು ಪ್ರಯೋಜನವನ್ನು ಪಡೆಯುವ ಸಾಧ್ಯತೆ ಇದೆ. ಹಾಗೆ ಮಾಡುವುದರಿಂದ ಭವಿಷ್ಯದಲ್ಲಿಯೂ ವೇತನ ಹೆಚ್ಚಳವಾಗುವ ಸಾಧ್ಯತೆ ಇರುವುದರಿಂದ ನಿಮಗೆ ಎಲ್ಲ ಸಾಧ್ಯಾಸಾಧ್ಯತೆಗಳು ಕೈಮೀರಿ ತುಂಬ ಸಂತೋಷವನ್ನು ತಂದುಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ವಾರ ಪೂರ್ತಿ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕಾಗಿ ತಾವುಗಳು ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರವನ್ನು ಭಕ್ತಿಯಿಂದ ಪಠಣೆ ಮಾಡುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ಉತ್ತಮವಾಗಿರುತ್ತದೆ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಈ ವಾರ ನೀವು ಅಂತಿಮವಾಗಿ ಆ ಹಣವನ್ನು ಸಹ ಹಿಂದೆ ಕೊಟ್ಟಿರುವ ಹಣವನ್ನು ಸಂಪೂರ್ಣವಾಗಿ ಪಡೆಯುತ್ತೀರಿ. ಅದು ನಿಮ್ಮನ್ನು ಬಂದು ಸೇರುವ ಸಾಧ್ಯತೆ ಹೆಚ್ಚಾಗಿದೆ. ಏಕೆಂದರೆ ಈ ಸಮಯದಲ್ಲಿ ಅನೇಕ ಶುಭಗ್ರಹಗಳ ಸ್ಥಾನ ಮತ್ತು ದೃಷ್ಟಿ ನಿಮ್ಮ ರಾಶಿಚಕ್ರದ ಮೇಲಿರುವುದರಿಂದ ಅನೇಕ ಜನರಿಗೆ ಹಣದ ಲಾಭವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಚಂದ್ರನ ಇರುವ ರಾಶಿಗೆ ಹೋಲಿಸಿದರೆ ರಾಹು ನಾಲ್ಕನೇ ಮನೆಯಲ್ಲಿರುವುದರಿಂದ ಮನೆ ಮತ್ತು ಕುಟುಂಬದಲ್ಲಿ ಈ ವಾರ ನಿಮ್ಮ ಯಾವುದೇ ಮಾತು ಅಥವಾ ಕೆಲಸದಿಂದ ನಿಮ್ಮ ಆಪ್ತರು ಅಥವಾ ಕುಟುಂಬದೊಂದಿಗೆ ಸದಸ್ಯರು ಸಂಪೂರ್ಣವಾಗಿ ನೋವಾಗದಂತೆ ನೀವು ವಿಶೇಷವಾಗಿ ಕಾಳಜಿಯನ್ನು ತಾವು ವಹಿಸುತ್ತೀರಿ. ನಿಮ್ಮ ಕೆಲಸದಿಂದ ಸ್ವಲ್ಪ ಸಮಯವನ್ನು ಪಡೆದುಕೊಂಡು ಕುಟುಂಬದ ಸದಸ್ಯರ ಅತ್ಯಗತ್ಯತೆಗಳನ್ನು ಅತಿಯಾದ ಅಗತ್ಯತೆಗಳನ್ನು ಪೂರೈಸುತ್ತೀರಿ. ಅವರನ್ನು ಅರ್ಥ ಮಾಡಿಕೊಳ್ಳುತ್ತೀರಿ. ಎಲ್ಲರನ್ನೂ ಪ್ರಯತ್ನಪೂರ್ವಕವಾಗಿ ಸಂತೋಷವಾಗಿಡುವುದರಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಶನಿಯು ಚಂದ್ರನ ರಾಶಿಗೆ ಹೋಲಿಸಿದರೆ ನಾಲ್ಕನೇ ಮನೆಯಲ್ಲಿರುವುದರಿಂದ ಈ ವಾರ ಕೆಲಸದ ಸ್ಥಳದಲ್ಲಿ ಯಾವುದೇ ಕೆಲಸವನ್ನು ಪೂರ್ಣಗೊಳಿಸಲು ನಿಮಗೆ ತೊಂದರೆಯಾಗುವ ಸಾಧ್ಯತೆ ಇದೆ. ಹಿರಿಯ ಅಧಿಕಾರಿಗಳೊಂದಿಗೆ ಸಂತೋಷದಿಂದ ಪ್ರೀತಿ ವಾತ್ಸಲ್ಯದಿಂದ ಅವರನ್ನು ಕಂಡರೆ ಅವರಿಂದ ಯಾವ ಶಿಕ್ಷೆಗೂ ತಾವು ಒಳಗಾಗುವ ಸಾಧ್ಯತೆ ಇರುವುದಿಲ್ಲ.
ಆದರೂ ನಿಮ್ಮ ಮೇಲಾಧಿಕಾರಿಗಳು ದೇವತೆಗಳಂತೆ ವರ್ತಿಸುವ ಮೂಲಕ ನಿಮ್ಮ ಪ್ರತಿಯೊಂದು ಸಮಸ್ಯೆಯನ್ನು ಸಹ ತೆಗೆದುಹಾಕಿ ನಿಮ್ಮನ್ನು ಪ್ರಫುಲ್ಲತೆಯಿಂದ ಸಂತೋಷಗೊಳಿಸುವಲ್ಲಿ ಅವರ ಆಶೀರ್ವಾದವೂ ಸಹ ನಿಮಗೆ ದೊರಕುವ ಸಾಧ್ಯತೆ ಹೆಚ್ಚಾಗಿದೆ. ಯಾವುದೇ ಕಾರಣಕ್ಕೂ ಧೃತಿಗೆಡದೆ ಈಗ ಹೇಳುವ ಗಣಪತಿಯ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದಾಗಲಿ ಅಥವಾ ಗಣಪತಿಯ ನಾಮಸ್ಮರಣೆಯನ್ನು ಮಾಡುವುದರಿಂದಾಗಲಿ ಎಲ್ಲ ಕಷ್ಟಗಳನ್ನು ವಿಘ್ನ ನಿವಾರಕನ ವಿಘ್ನೇಶ್ವರನ ಆಶೀರ್ವಾದದಿಂದ ದೂರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಈ ವಾರ ನೀವು ಹಣಕಾಸಿನ ಉಳಿತಾಯದ ಬಗ್ಗೆ ನಿಮ್ಮ ಮನೆಯ ಸದಸ್ಯರೊಂದಿಗೆ ವಿಶೇಷವಾಗಿ ಮಾತನಾಡಿ ಸಂತೋಷದಿಂದ ಒಂದು ನಿರ್ಧಾರಕ್ಕೆ ಬನ್ನಿ, ಅನುಕೂಲವಾಗುತ್ತದೆ. ಅವರ ಸಲಹೆಯನ್ನು ಪಡೆದುಕೊಳ್ಳುವ ಮೂಲಕ ನಿಮಗೆ ಸಂಪೂರ್ಣವಾದ ಅಗತ್ಯತೆಯು ದೊರಕುವ ಸಾಧ್ಯತೆ ಇದೆ. ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಹಿರಿಯರ ಸಲಹೆ ಮತ್ತು ಅವರ ಅನುಭವಗಳು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುವುದಿದೆ. ಭವಿಷ್ಯದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯ ಸುಧಾರಿಸಲು ಸಹಾಯವಾಗುತ್ತದೆ. ಈ ವಾರ ನಿಮ್ಮ ಯೋಜನೆಗಳು ಮತ್ತು ನೀತಿಗಳನ್ನು ನೀವು ಮರುಪರಿಶೀಲನೆ ಮಾಡಬೇಕಾಗುವ ಸಾಧ್ಯತೆಯೂ ಸಹ ಬಂದರೂ ಬರಬಹುದು. ಅವುಗಳಲ್ಲಿ ಅತ್ಯಗತ್ಯ ಸುಧಾರಣೆಗಳನ್ನು ಮಾಡಬೇಕಾಗಬಹುದು. ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಕೆಲಸದ ಫಲಿತಾಂಶಗಳು ಮತ್ತು ಲಾಭಗಳು ನಿಮ್ಮ ಪ್ರಕಾರ ಹೆಚ್ಚಿನದನ್ನು ಪಡೆಯುವ ಬಯಕೆ ನಿಮ್ಮ ತೃಪ್ತಿಯನ್ನು ನೀಡುವುದಿಲ್ಲ. ನಿಮಗೆ ಎಲ್ಲ ರೀತಿಯಿಂದ ಅತೃಪ್ತಿಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಸುವ ಸಾಧ್ಯತೆ ಇದೆ ಮತ್ತು ನೀವು ಹೆಚ್ಚು ನಿರಂತರವಾಗಿ ಶ್ರಮಿಸುವುದನ್ನು ಕಾಣುವ ಆಲೋಚನೆಯೂ ಸಹ ಕಂಡುಬರುವ ಸಾಧ್ಯತೆ ಇರುವುದರಿಂದ ಶಾಂತತೆಯಿಂದ ಇದ್ದರೆ ತುಂಬ ಉತ್ತಮವಾಗುತ್ತದೆ. ಮತ್ತು ಬಟ್ಟೆಗಳು ಮನುಷ್ಯನ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುವ ಸಾಧ್ಯತೆ ಇರುವುದರಿಂದ ಬಟ್ಟೆಯ ಮೇಲೆಯೂ ಸಹ ನಿಗವಿರಲಿ. ಹರಿದ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ತೊಡಬೇಡಿ. ಅಂತಹ ಪರಿಸ್ಥಿತಿಯಲ್ಲಿ ನೀವು ವಿದ್ಯಾರ್ಥಿಗಳಾಗಿದ್ದರೆ ಶಾಲೆ ಅಥವಾ ಕಾಲೇಜಿಗೆ ಹೋಗುವಾಗ ವಿಶೇಷ ಕಾಳಜಿಯನ್ನು ವಸ್ತ್ರದ ಮೇಲೆ, ಸಮವಸ್ತ್ರದ ಮೇಲೆ ವಹಿಸಿ. ನಿಮ್ಮ ಒಂದು ನಾಜೂಕಾದ ಮಾತು ನಿಮ್ಮ ತುಟಿಯ ಮೇಲೆ ಸದಾ ಗುಣಗುತ್ತಿರಲಿ. ಉತ್ತಮವಾಗಿ ನೀವು ಜೀವನವನ್ನು ಅನುಸರಿಸಿ ನಿಮ್ಮ ಗುರಿ ಹಿರಿಯರಿಗೆ ಉತ್ತಮವಾದ ಫಲಿತಾಂಶಗಳನ್ನು ತಂದು ಒಳ್ಳೆಯ ಮಕ್ಕಳು ಎಂದು ಭಾವಿಸಿ ಅವರಿಗೆ ತೋರಿಸಿ ಅವರ ಆಶೀರ್ವಾದಕ್ಕೆ, ಅವರ ಪ್ರೀತಿಗೆ ಪಾತ್ರರಾಗುವುದರಿಂದ ತುಂಬ ಉತ್ತಮ ಫಲಿತಾಂಶವನ್ನು ಕುಟುಂಬದಲ್ಲಿ ತಾವು ಕಂಡುಕೊಳ್ಳುತ್ತೀರಿ. ಇದೆಲ್ಲವದನ್ನೂ ಪರಿಹಾರ ಮಾಡುವುದಕ್ಕಾಗಿ ಶ್ರೀ ಲಲಿತಾ ಪರಮೇಶ್ವರಿಯ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಕುಂಭರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಉದ್ಯೋಗ ಉದ್ಯೋಗಪರರಿಗೆ ಈ ವಾರ ಹೆಚ್ಚಿನ ಹಣ ಬೇಕಾಗುವ ಸಾಧ್ಯತೆ ಇದೆ. ಆದರೆ ಹಿಂದಿನ ದಿನಗಳಲ್ಲಿ ನಿಮ್ಮ ಮೂಲಕ ಮಾಡಲಾಗುವ ಅನವಶ್ಯಕ ವೆಚ್ಚಗಳ ಕಾರಣದಿಂದಾಗಿ ನಿಮ್ಮ ಬಳಿ ಸಾಕಷ್ಟು ಹಣ ಇಲ್ಲದೇ ಇರುವ ಸಾಧ್ಯತೆ ಈ ವಾರ ನಿಮಗೆ ಒದಗಿ ಬರುವುದಿದೆ. ಇದರಿಂದಾಗಿ ನೀವು ಪ್ರತಿಕೂಲ ಪರಿಸ್ಥಿತಿಗಳನ್ನು ಸಹ ಎದುರಿಸಬೇಕಾಗುವ ಸಾಧ್ಯತೆ ಇದೆ. ನೀವು ಪಾರ್ಟಿ ಮಾಡಲು ಯೋಚಿಸುತ್ತಿದ್ದರೆ ನಿಮ್ಮ ಆಪ್ತರನ್ನು ಆಹ್ವಾನಿಸಿ, ಏಕೆಂದರೆ ನಿಮ್ಮ ಹುರಿದುಂಬಿಸುವ ಅನೇಕ ಜನರು ನಿಮ್ಮ ಸುತ್ತಮುತ್ತಲು ಇರುವುದರಿಂದ ಆಲೋಚಿಸಿ ಆ ಕಾರ್ಯವನ್ನು ಮುಂದುವರಿಸಿದರೆ ತುಂಬ ಉತ್ತಮ. ಈ ವಾರ ನೀವು ವಿಶೇಷವಾಗಿ ಏನನ್ನೂ ಮಾಡದೆ ನಿಮ್ಮ ಕುಟುಂಬದ ಸದಸ್ಯರ ಗಮನವನ್ನು ಸುಲಭವಾಗಿ ನಿಮ್ಮತ್ತ ಸೆಳೆಯುವ ಸಾಧ್ಯತೆಯು ನೀವು ಒದಗಿಸಿಕೊಂಡರೆ ತುಂಬ ಕಷ್ಟದಿಂದ ಹೊರಬರುತ್ತೀರಿ. ನೀವು ವರ್ಷಗಳಿಂದ ಕಠಿಣ ಪರಿಶ್ರಮ ಮಾಡಿ ನಿಮ್ಮ ರಕ್ತ ಮತ್ತು ಬೆವರು ಒಟ್ಟುಗೂಡಿಸಿ ಯಶಸ್ವಿಗೊಳಿಸಿದ ಪ್ರಯತ್ನಿಸುತ್ತಿದ್ದ ವ್ಯಾಪಾರಕ್ಕೆ ಒಂದು ಉತ್ತಮ ಮನ್ನಣೆ ಪಡೆಯುವಲ್ಲಿ ಈ ವಾರ ನೀವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಆದರೂ ಎಲ್ಲ ವಿಷಯದಲ್ಲಿ ತಾವುಗಳು ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅದರ ಎಲ್ಲ ಕ್ರೆಡಿಟನ್ನು ನೀವೇ ತೆಗೆದುಕೊಳ್ಳುವ ಬದಲು ನಿಮ್ಮ ಉದ್ಯೋಗಿಗಳಿಗೆ, ನಿಮ್ಮ ತಂದೆ ತಾಯಿಗಳಿಗೆ ನೀಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆದರೂ ಸಹ ದೇವರು ಮತ್ತು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ನಿಮ್ಮೊಂದಿಗೆ ಭಗವಂತನ ಒಂದು ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಒದಗಿ ಬರುವ ಸಾಧ್ಯತೆ ಇದೆ. ಆದರೂ ಸಹ ಇದಕ್ಕೆಲ್ಲ ಲೆಕ್ಕಿಸದೆ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಶ್ರೀ ಕಾಲಭೈರವ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದಾಗಲಿ ಅಥವಾ ಕೇಳುವುದರಿಂದಾಗಲಿ ತಾವು ಉತ್ತಮ ಫಲಿತಾಂಶಗಳನ್ನು ಹೆಚ್ಚು ಹೆಚ್ಚು ಕಂಡುಕೊಳ್ಳುತ್ತಾ ಹೋಗುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ಪಠಣೆ ಮಾಡಿ ಕುಂತರು ನಿಂತರು ಇದನ್ನೇ ಸ್ಮರಿಸುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆಕಾಶದ ನೀಲಿವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದ ಗಮನವನ್ನು ಹರಿಸಿ ನೋಡುವುದಾದರೆ, ಈ ಸಮಯದಲ್ಲಿ ಖರ್ಚು ಮಾಡುವುದನ್ನು ತಪ್ಪಿಸಿ ನಿಮ್ಮನ್ನು ನಿಯಂತ್ರಣದಿಂದ ಅವಶ್ಯಕತೆಯಾದಷ್ಟು ನಿಯಂತ್ರಣ ಮಾಡಿಕೊಳ್ಳಿ. ನಿಮ್ಮನ್ನು ನೀವು ಈ ಸಮಯದಲ್ಲಿ ಪ್ರತಿಬಿಂಬಿಸುವ ಮೂಲಕ ಇತರರೊಂದಿಗೆ ಸಂತೋಷದಿಂದ ವರ್ತಿಸಿ ತುಂಬ ಅನುಕೂಲವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಕುಟುಂಬದ ಜನರೊಂದಿಗೆ ಸೇರಿ ಸಾಮಾಜಿಕ ಹಿತಕ್ಕಾಗಿ ಏನನ್ನಾದರೂ ಕೆಲಸ ಮಾಡುವ ಸಾಧ್ಯತೆ ನಿಮಗೆ ಒದಗಿ ಬರುವುದಿದೆ. ಮಾಡಿ, ತುಂಬ ಅನುಕೂಲವಾಗುತ್ತದೆ. ಅದು ನಿಮ್ಮ ಸ್ಥಾನಮಾನ ಮತ್ತು ಗೌರವವನ್ನು ಅಪಾರವಾಗಿ ಹೆಚ್ಚಿಸುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಸಂತೋಷದಿಂದ ಮಾಡಿ ತುಂಬ ಅನುಕೂಲವಾಗುತ್ತದೆ. ಅದು ನಿಮ್ಮ ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಗುರು ಮೂರನೇ ಮನೆಯಲ್ಲಿರುವುದರಿಂದ ಈ ಸಮಯದಲ್ಲಿ ನೀವು ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವುದು ತುಂಬ ವಿಶೇಷವಾಗಿರುತ್ತದೆ ಸಹ ಎಂದು ತಾವು ಅಂದುಕೊಂಡರೆ ತುಂಬ ಉತ್ತಮ. ಅದು ನಿಮಗೆ ಸಂಪೂರ್ಣವಾಗಿ ಕಂಡುಕೊಳ್ಳುತ್ತದೆ. ಆದರೂ ಸಹ ತಾವುಗಳು ಯಾವುದೇ ವಿಷಯವನ್ನು ಧಾರ್ಮಿಕ ಕಾರ್ಯದಲ್ಲಿ ತಾವು ಭಾಗವಹಿಸಿಕೊಂಡ್ರೆ ತುಂಬ ಉತ್ತಮ. ಆದರೂ ಎಲ್ಲ ರೀತಿಯ ಸೃಜನಶೀಲ ಕಾರ್ಯಕ್ಕೆ ಸಂಬಂಧಿಸಿದ ಜನರು ಈ ವಾರ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಏಕೆಂದರೆ ಈ ಸಮಯದಲ್ಲಿ ನೀವು ನಿಮ್ಮ ಸಾಮರ್ಥ್ಯದ ಬಗ್ಗೆ ಸ್ವಲ್ಪ ಗೊಂದಲಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚು ಇದೆ. ಇದರಿಂದಾಗಿ ನಿಮ್ಮ ವೃತ್ತಿ ಜೀವನದ ಬಗ್ಗೆ ನಿಮ್ಮಲ್ಲಿ ಅಭದ್ರತೆಯನ್ನು ಸಹ ಇತರರು ಕಂಡುಕೊಳ್ಳುವ ಸಾಧ್ಯತೆ ಇದೆ. ಆದರೂ ಅದೆಲ್ಲವನ್ನೂ ದೂರ ಮಾಡಿ ಆ ಭಗವಂತನ ನಾಮಸ್ಮರಣೆಯನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವಿಷ್ಣು ಸಹಸ್ರನಾಮವನ್ನು ವಾರಪೂರ್ತಿ ಪಠಣೆ ಮಾಡಿದರಂತೂ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರದೊಂದಿಗೆ ಪ್ರಾರಂಭಿಸಿ ಮುಕ್ತಾಯವೂ ಸಹ ಅದರಿಂದ ಆಗುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಹಳದಿ ವರ್ಣ ಈ ವಾರ ಪೂರ್ತಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಈ ವಾರದ ಟಿಪ್ಸ್ ಹೇಳಬೇಕಾದರೆ, ಈ ಅಕ್ಷಯ ತೃತೀಯದ ದಿನ ಕಬ್ಬಿಣವನ್ನಾಗಲಿ ಬೆಳ್ಳಿಯನ್ನಾಗಲಿ ಅಥವಾ ಬಂಗಾರವನ್ನಾಗಲಿ ಯಾವುದೇ ಕಾರಣಕ್ಕೂ ಕೊಂಡುಕೊಳ್ಳದೇ ಇರುವುದು ತುಂಬ ಉತ್ತಮ. ನಿಮಗೆ ಶಕ್ತಿ ಇದ್ದರೆ ಹಂಚಿನಿಂದ ಕೂಡಿದ ಬಟ್ಟೆಯನ್ನು ದಾನ ಮಾಡಿ ಸ್ವಯಂ ಪಾಕವನ್ನು ನಿಮ್ಮ ಕೈಲಾದಷ್ಟು ಸ್ವಯಂ ಪಾಕ ಅಂದರೆ ಹುಣಸೆ ಹಣ್ಣು, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ಮೆಣಸಿನಕಾಯಿ, ಟಮಟೆ ಹಣ್ಣು ಈ ರೀತಿ ಯಾವುದಾದರೂ ಒಂದು ಸ್ವಯಂಪಾಕವನ್ನು ನಿಮ್ಮ ಹತ್ತಿರದಲ್ಲಿರುವ ಗುರುಗಳಿಗೆ ಕೊಟ್ಟು ಅವರ ಪಾದಸ್ಪರ್ಶದಿಂದ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಬಂದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ನೀರು ತುಂಬಿದ ಬಿಂದಿಗೆಯನ್ನು ಸಹ ದಾನ ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶವನ್ನು ಕಂಡುಕೊಳ್ಳುತ್ತೀರಿ. ಅನ್ನಪ್ರಸಾದವನ್ನು ದಾನ ಮಾಡಿ. ಯಾವುದೇ ಕಾರಣಕ್ಕೂ ಯಾರೋ ಹೇಳಿದರು ಎಂದು ಆ ಒಂದು ಭಗವಂತನ ಕೆಟ್ಟ ದೃಷ್ಟಿಗೆ ಪಾತ್ರರಾಗಬೇಕಾದರೆ ನೀವು ಬಂಗಾರವನ್ನು ಖರೀದಿ ಮಾಡಬೇಕಾಗುತ್ತದೆ. ಅದಕ್ಕಾಗಿ ಅಪ್ಪಿತಪ್ಪಿಯೂ ಸಹ ಯಾರೋ ಹೇಳಿದರೆಂದು, ಯಾವುದೋ ಚಾನಲ್ನಲ್ಲಿ ಹೇಳಿದರೆಂದು ಬಂಗಾರವನ್ನು, ಬೆಳ್ಳಿಯನ್ನು ಮತ್ತು ಕಬ್ಬಿಣವನ್ನು ಯಾವುದೇ ಕಾರಣಕ್ಕೂ ಖರೀದಿ ಮಾಡಬೇಡಿ. ಉಳಿದ ಎಲ್ಲ ಪದಾರ್ಥಗಳಿಗೆ ತುಂಬ ಉತ್ತಮ ಫಲಿತಾಂಶಗಳನ್ನು ಕೊಡುತ್ತದೆ. ಏಕೆಂದರೆ ಅಕ್ಷಯ ತೃತೀಯ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿ, ಸದಾ ಒಳ್ಳೆಯದನ್ನೇ ಮಾಡಲಿ ಎನ್ನುವ ಒಂದು ಆಸೆಯ ಒಂದು ಮನಸ್ಸಿನಿಂದ ಈ ವಿಚಾರವನ್ನು ತಮಗೆ ತಿಳಿಸಲಾಗುತ್ತದೆ. ಸೊ ಇದಾಗಿತ್ತು ವೀಕ್ಷಕರೇ ಈ ವಾರದ ಒಂದು ವಾರ ಭವಿಷ್ಯ. ತಾವುಗಳೆಲ್ಲರೂ ಸಂತೋಷದಿಂದಿರುತ್ತೀರಿ. ಆ ಭಗವಂತನ ಕೃಪೆ ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮಕ್ಕಳ ಮೇಲೆ, ಎಲ್ಲರ ಮೇಲೆಯೂ ಸಹ ಭಗವಂತನ ಕೃಪೆ ಸದಾ ಇರಲಿ. ನಿಮ್ಮ ಆಯಸ್ಸು, ಆರೋಗ್ಯ ಸರ್ವ ರೀತಿಯಿಂದಲೂ ಉತ್ತಮವಾಗಿ ಒಂದು ಭವಿಷ್ಯ ರೂಪಿಸಿಕೊಳ್ಳುವ ಒಂದು ಯಶಸ್ಸು ಆ ಭಗವಂತ ಕರುಣಿಸಲಿ. ವ್ಯಾಪಾರಸ್ಥರಿಗೂ, ವ್ಯವಹಾರಸ್ಥರಿಗೂ, ಸಣ್ಣ ಪುಟ್ಟ ರಸ್ತೆಯಲ್ಲಿ ಮಾರುವ ಒಂದು ವ್ಯಾಪಾರಸ್ಥರಿಗೂ ಸಹ, ಚಿಲ್ಲರೆ ವ್ಯಾಪಾರಸ್ಥರಿಗೂ ಸಹ ಭಗವಂತ ಸನ್ಮಂಗಳವನ್ನುಂಟು ಮಾಡಲಿ. ಆ ಅಕ್ಷಯ ತೃತೀಯ ಕಾರ್ಯವು ಸದಾ ಸರ್ವರಿಗೂ ಯಶಸ್ಸನ್ನು ತಂದುಕೊಡಲಿ ಎಂದು ಪ್ರಾರ್ಥಿಸುತ್ತಾ, ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಹಾರೈಸುತ್ತಾ ಈ ವಾರದ ಒಂದು ವೀಕ್ಷಣೆಗೆ ನಮಸ್ಕಾರವನ್ನು ತಿಳಿಸುತ್ತಾ ತಮ್ಮೆಲ್ಲರಿಗೂ ಪ್ರಣಾಮಗಳು. ನಮಸ್ಕಾರ.